ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಒಂದು ಗುಡ್ ನ್ಯೂಸ್ ಇದೆ. ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸಿ ಬ್ಯೂರೋ I B ಇಲಾಖೆಯಲ್ಲಿ ಹೊಸ ನೇಮಕಾತಿ ಅಧಿಸೂಚನೆ ಹೊರಬಂದಿದೆ. ಒಟ್ಟು ಮುನ್ನೂರ ತೊಂಬತ್ನಾಲ್ಕು ಹುದ್ದೆಗಳು ಖಾಲಿ ಇವೆ. ಈಗಲೇ ಸಂಪೂರ್ಣ ಮಾಹಿತಿ ನೋಡೋಣ. ನೇಮಕಾತಿ ಸಂಸ್ಥೆ ಗುಪ್ತಚರ ಬ್ಯೂರೋ. ಒಟ್ಟು ಹುದ್ದೆಗಳು ಮುನ್ನೂರ ತೊಂಬತ್ನಾಲ್ಕು. ಹುದ್ದೆಯ ಹೆಸರು ಜೂನಿಯರ್ ಇಂಟೆಲಿಜೆನ್ಸ್ ಆಫೀಸರ್. ಅರ್ಜಿ ಸಲ್ಲಿಕೆ ವಿಧಾನ ಆನ್ಲೈನ್. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು. ಕನಿಷ್ಠ ಎಜುಕೇಷನ್ Diploma, ಪದವಿ, B S C ಅಥವಾ B C A ಮುಗಿದಿರಬೇಕು. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದೊಳಗಿರಬೇಕು. ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, S C and S T ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಇದೆ.
ಸಂಬಳ ಕೇಳಿದರೆ ಅಚ್ಚರಿಯಾಗಬೇಕು. ಮಾಸಿಕ ಇಪ್ಪತ್ತೈದು ಸಾವಿರದ ಐನೂರರಿಂದ ಹಿಡಿದು ಎಂಬತ್ತೊಂದು ಸಾವಿರದ ನೂರರವರೆಗೆ ಸಂಬಳ ಸಿಗುತ್ತೆ. ಕೇಂದ್ರ ಸರ್ಕಾರಿ ಉದ್ಯೋಗ ಅಂದರೆ ಫ್ಯೂಚರ್ ಸಂಪೂರ್ಣ ಸೆಕ್ಯೂರ್.
ಅಭ್ಯರ್ಥಿಗಳನ್ನು ಈ ಕೆಳಗಿನ ಹಂತಗಳ ಮೂಲಕ ಆಯ್ಕೆ ಮಾಡಲಾಗುತ್ತದೆ: ಲಿಖಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ, ಸಂದರ್ಶನ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ. ಎಲ್ಲ ಅಭ್ಯರ್ಥಿಗೂ ಅರ್ಜಿ ಶುಲ್ಕ ಐನೂರ ಐವತ್ತು ಮಾತ್ರ. ಆನ್ಲೈನ್ ಮೂಲಕ ಪಾವತಿಸಬೇಕು. ಆಸಕ್ತ ಹಾಗೂ ಅರ್ಹ ಅಭ್ಯರ್ಥಿಗಳು ಸೆಪ್ಟೆಂಬರ್ ಹದಿನಾಲ್ಕರ ಒಳಗೆ ಅರ್ಜಿ ಹಾಕಬೇಕು. ಅಧಿಕೃತ website W W W dot N C S dot G O V dot I N ಈ ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರದಿಂದ ಬಂದಿರುವ ದೊಡ್ಡ ಉದ್ಯೋಗಾವಕಾಶ, ಮಿಸ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಅವರಿಗೆ ಕೂಡ ಉಪಯೋಗವಾಗಲಿ. ಇನ್ನಷ್ಟು ಸರ್ಕಾರಿ ಉದ್ಯೋಗ ಮಾಹಿತಿ.